ಈ ಭಾಗದಲ್ಲಿ ಸಹಸ್ರಾರು ವರ್ಷಗಳ ಹಿಂದೆ ಇಲ್ಲಿ ಒಂದು ಮುನಿಗಳ ಆಧ ಆರಾಧನೆಯ ಆಧಾರದಲ್ಲಿ ಶಿವಕ್ಷೇತ್ರ ಇತ್ತು ಅನ್ನತಕ್ಕಂಥದ್ದನ್ನು ಮನಗಂಡಿರ್ತಕ್ಕಂತಹ ಶ್ರೇಷ್ಠ ವಿದ್ವಾಂಸರು ಸ್ವಾಮಿಗಳು ಆಗಿರ್ತಕ್ಕಂತಹ ನಿತ್ಯಾನಂದರು ಮನಗಂಡರು ಹಾಗಾಗಿ ಕೆ ಎಸ್ ನಿತ್ಯಾನಂದರು ಮನಗಂಡ ಈ ಪ್ರದೇಶದ ಈ ಭಾಗದಲ್ಲಿ ಒಂದು ದೊಡ್ಡದಾಗಿರ್ತಕ್ಕಂಥ ಮಹಾಕಾಳನ ವಿಗ್ರಹದ ಪ್ರತಿಷ್ಠೆ ಆಗಬೇಕು ಅನ್ನತಕ್ಕಂಥ ಚಿಂತನೆಗಳನ್ನು ಅವರು ನಮ್ಮ ವರ್ಧಮಾನ ಶೆಟ್ಟಿಯವರ ಜೊತೆ ಹಂಚಿಕೊಂಡರು ಮತ್ತು ಹಿಂದೆ ಇರ್ತಕ್ಕಂಥ ಅದು ನಶಿಸಿ ಹೋಗಿರುವುದರಿಂದ ಮಹಾಕಾಳನ ಸ್ಥಾಪನೆ ಆದಮೇಲೆ ಮತ್ತೆ ದಕ್ಷಿಣ ಭಾರತದಲ್ಲಿ ಮತ್ತೊಂದು ಸಾರಿ ಧಾರ್ಮಿಕ ಕ್ರಿಯೆಗಳು ಜಾಗೃತ ಆಗ್ತವೆ ಅನ್ನತಕ್ಕಂಥದ್ದನ್ನು ಮನಗಂಡಿರ್ತಕ್ಕಂಥ ನಿತ್ಯಾನಂದರು ವರ್ಧಮಾನ ಶೆಟ್ಟಿ ಅವರಿಗೆ ಈ ಕಾರ್ಯವನ್ನು ಮುಂದುವರಿಸುವುದಕ್ಕೆ ಮಾರ್ಗದರ್ಶನಗಳನ್ನು ನೀಡ್ತಾರೆ ಇವತ್ತು ನನ್ನ ಅನಿಸಿಕೆ ಪ್ರಕಾರ ದೇಶದಲ್ಲೇ ಅತಿ ದೊಡ್ಡದಾಗಿರ್ತಕ್ಕಂತಹ ಶಿವನ ವಿಗ್ರಹ ಮಹಾಕಾಳನ ವಿಗ್ರಹ ನಿರ್ಮಾಣ ಇಲ್ಲಿ ಆಗಿದೆ ಬೇರೆ ಬೇರೆ ಕಡೆ ನಾವು ಶಿವ ವಿಗ್ರಹಗಳಿದ್ದಾವೆ ಉದಾಹರಣೆಗೆ ಮುರುಡೇಶ್ವರದಲ್ಲಿದೆ ಸ್ವಾಮಿ ಅವ್ರದು ಕೊಯಮತ್ತೂರಲ್ಲಿದೆ ಚಿಕ್ಕಬಳ್ಳಾಪುರದಲ್ಲಿದೆ ಆದರೆ ಆ ಎಲ್ಲ ವಿಗ್ರಹಗಳು ಕೂತ ಭಂಗಿ ಅಥವಾ ತಪಸ್ಸಿನ ಭಂಗಿ ಬೇರೆ ಬೇರೆ ಭಂಗಿಯಲ್ಲಿದ್ದಾವೆ ನೇರವಾಗಿ ಮಹಾಕಾಳ ನಿಂತಿರತಕ್ಕಂಥ ಭಂಗಿಯಲ್ಲಿ ಏಕಶೀಲ ವಿಗ್ರಹ ಏಕಶೀಲ ವಿಗ್ರಹ ಅದು ಇವತ್ತು ಗುರುಪುರದಲ್ಲಿ ವರ್ಧಮಾನ್ ಶೆಟ್ಟಿಯವರ ನೇತೃತ್ವದಲ್ಲಿ ಪೂಜ್ಯ ನಿತ್ಯಾನಂದರ ಮಾರ್ಗದರ್ಶನದಲ್ಲಿ ಸ್ಥಾಪಿಸಲ್ಪಟ್ಟಿದೆ ಹಾಗಾಗಿ ಕಳೆದ ಎರಡು ವರ್ಷಗಳಿಂದ ಈ ಕಾರ್ಯ ನಿರಂತರವಾಗಿ ನಡೆದಿದೆ ಕಾರ್ಕಳದ ಬಳಿಯಿಂದ ಇದಕ್ಕೆ ಬೇಕಾಗಿರ್ತಕ್ಕಂಥ ಏಕಶಿಲೆಯನ್ನು ತರತಕ್ಕಂಥ ಪ್ರಯತ್ನಗಳಾಗಿದ್ದಾವೆ ನಾನಾಗ ಲೋಕಸಭಾ ಸದಸ್ಯ ಆಗಿದ್ದೆ ವರ್ಧಮಾನ್ ಶೆಟ್ಟಿಯವರು ಬಂದು ನನ್ನ ಹತ್ರ ಇದರ ಕಲ್ಪನೆಗಳನ್ನು ನಮ್ಮ ಮುಂದಿಟ್ಟರು ಚೆನ್ನಾಗಿದೆ ಮಾಡಿ ಅಂತ ಹೇಳ್ತಕ್ಕಂಥ ಸಹಕಾರವನ್ನು ಕೊಡ್ತೀವಿ ಅಂತ ಹೇಳಿದ್ವಿ ಆದರೆ ವರ್ಧಮಾನ್ ಶೆಟ್ಟಿಯವರು ಪೂರ್ಣವಾಗಿರ್ತಕ್ಕಂಥ ಯೋಜನೆಗಳನ್ನು ಮಾಡಿಕೊಂಡು ಇದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಪರಿಕರಗಳನ್ನು ಜೋಡಿಸ್ಕೊಂಡು ಎರಡೇ ವರ್ಷದಲ್ಲಿ ಪೂರ್ಣ ಮಾಡತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ ನಾನು ಒಂದು ಮೂರ್ನಾಲ್ಕು ಉಲ್ಲೇಖಗಳನ್ನು ಮಾಡಬಹುದು ಇಲ್ಲಿ ವಿಶೇಷವಾಗಿ ವಿಗ್ರಹಕ್ಕೆ ಬೇಕಾಗಿರ್ತಕ್ಕಂಥ ಕಲ್ಲು ಕಾರ್ಕಳಿಂದ ತರಬೇಕಿದ್ರೆ ಬಹಳ ಈ ಜಿಲ್ಲೆಯಲ್ಲಿ ಬೇರೆ ಬೇರೆ ರೀತಿಯ ವಿಗ್ರಹಗಳನ್ನು ಮಾಡಿದಾಗ ಬೇರೆ ಬೇರೆ ಕಾರ್ಯಗಳನ್ನು ನೋಡಿದಾಗ ಈ ರೀತಿಯ ವಿಗ್ರಹಗಳಿಗೆ ಕಲ್ಲು ಬಂದಾಗ ಅಡೆತಡೆಗಳಾಗುವಂಥದ್ದು ಸಹಜ ಅದರಲ್ಲಿ ಯಾವುದೇ ಅಡೆತಡೆ ಇಲ್ಲದೆ ಒಂದೇ ದಿನ ರಾತ್ರಿ ಬೆಳಗಿನ ಒಳಗೆ ಇಲ್ಲಿಗೆ ಕಲ್ಲು ಬಂದಿದೆ ವಿಗ್ರ ಇದಕ್ಕೆ ವಿಗ್ರಹಕ್ಕೆ ಬೇಕಾಗಿರ್ತದೆ ಅಷ್ಟು ದೊಡ್ಡದಾಗಿರ್ತಕ್ಕಂಥ ಯಾವುದೇ ಆಗಿದೆ ವಿಗ್ರಹದ ಸ್ಥಾಪನೆ ದಿವಸ ವಿಗ್ರಹವನ್ನು ಮಾಡಿದ ಮೇಲೆ ಆ ಪೀಠದಲ್ಲಿ ಸ್ಥಾಪನೆ ಮಾಡಬೇಕು ಆವತ್ತು ಸಮೇತ ಯಾವುದೇ ಕೇವಲ ಹದಿನೈದು ನಿಮಿಷದಲ್ಲಿ ವಿಗ್ರಹವಾಗಿ ಸ್ಥಾಪನೆ ಆಗಿದೆ ಹೇಳಿದರೆ ಇದು ಪೂರ್ವ ನಿಯೋಜಿತವಾಗಿರ್ತಕ್ಕಂಥ ಭಗವಂತನ ಸತ್ಕಲ್ಪನೆ ಅನ್ನತಕ್ಕಂಥ ಸ್ಪಷ್ಟ ಆಗುತ್ತೆ ಇವತ್ತು ಪಲ್ಗುಣಿ ನದಿಯ ತಡದಲ್ಲಿದೆ ಬಹಳ ಸುಂದರವಾಗಿರ್ತಕ್ಕಂಥ ವಿಗ್ರಹ ಎದ್ದು ನಿಂತಿದೆ ನಿತ್ಯಾನಂದರ ಮಾರ್ಗದರ್ಶನದಲ್ಲಿ ಶಿಲ್ಪಿಗಳು ಬಹಳ ಚೆನ್ನಾಗಿ ಮಾಡಿದ್ದಾರೆ ಹಾಗಾಗಿ ನಿತ್ಯಾನಂದರದ್ದು ಮತ್ತು ವರ್ಧಮಾನ ಶೆಟ್ಟಿರ ಕೇಳಿದ್ರೆ ಇದೊಂದು ವಿಶಿಷ್ಟವಾಗಿರ್ತಕ್ಕಂಥ ರೀತಿಯಲ್ಲಿ ಎಲ್ಲ ಭಕ್ತರಿಗೆ ಜಾತಿ ಮತ ಪಂಥ ಪಂಗಡಗಳನ್ನು ಮೀರಿ ಯಾರ್ಯಾರು ಧಾರ್ಮಿಕವಾಗಿ ನಂಬಿಕೆಗಳಿರ್ತಕ್ಕಂಥವರು ಭಾರತೀಯ ಸಂಸ್ಕೃತಿಯ ಮೇಲೆ ನಂಬಿಕೆ ಇರ್ತಕ್ಕಂಥವ್ರು ಆಧ್ಯಾತ್ಮದವೇ ಚಿಂತನೆ ಇರತಕ್ಕಂಥವ್ರಿಗೆ ಎಲ್ರಿಗೂ ಅವಕಾಶಗಳಾಗಬೇಕು ಅಂತ ಹೇಳುವ ಹಿನ್ನೆಲೆಯಲ್ಲಿ ಇದಕ್ಕೆ ಒಂದು ಪ್ರತಿಷ್ಠೆ ಕಲಶಗಳನ್ನು ಇಟ್ಟುಕೊಂಡು ಆ ನಂತರ ನಿರಂತರವಾಗಿರ್ತಕ್ಕಂಥ ಎಲ್ಲ ಭಕ್ತರಿಗೆ ಅವಕಾಶಗಳನ್ನು ಕೊಡ್ತಕ್ಕಂಥ ಪ್ರಯತ್ನಗಳು ಇಲ್ಲಿ ನಡೆದಿದ್ದಾವೆ ಸುಮಾರು ಎರಡೂವರೆ ಎಕರೆ ಜಾಗದಲ್ಲಿ ಇಪ್ಪತ್ತ ಎರಡೂವರೆ ಅಡಿ ಎತ್ತರದ ಪೀಠ ಇಪ್ಪತ್ತ ಮೂರು ಅಡಿ ಎತ್ತರದ ವಿಗ್ರಹ ಈಗ ಸುಮಾರು ನಲವತ್ತೈದುವರೆ ಅಡಿ ಎತ್ತರದಲ್ಲಿರತಕ್ಕಂತಹ ಒಂದು ವಿಗ್ರಹದ ಸ್ಥಾಪನೆಗಳಾಗಿದ್ದಾವೆ ಹಾಗಾಗಿ ಮುಂದಿನ ದಿನಗಳಲ್ಲಿ ಇಲ್ಲಿ ಬರತಕ್ಕಂಥ ಭಕ್ತರಿಗೆ ಒಂದು ಸ್ನಾನಘಟ್ಟದ ವ್ಯವಸ್ಥೆ ಆಗಿದೆ ಬಹಳ ಸುಂದರವಾಗಿರ್ತಕ್ಕಂಥ ಪಲ್ಗುಣಿ ನದಿಯಲ್ಲಿ ಸ್ನಾನಘಟ್ಟಗಳನ್ನು ಮಾಡಿ ಅದಕ್ಕೆ ಬೇಕಾಗಿರತ ಎಲ್ಲ ವ್ಯವಸ್ಥೆಗಳನ್ನು ಕಲ್ಪಿಸಲಾಗಿದೆ ಇಲ್ಲಿ ಬಂದು ಧ್ಯಾನಾಸಕ್ತರಿದ್ರೆ ಅವರಿಗೆ ಧ್ಯಾನ ಕೇಂದ್ರದ ನಿರ್ಮಾಣ ಆಗಿದೆ ಇದೊಂದು ಪ್ರಕೃತಿಯ ರಮಣೀಯವಾಗಿರ್ತಕ್ಕಂಥ ಕ್ಷೇತ್ರದ ಮಧ್ಯೆ ಇದೆ ಸುಂದರವಾಗಿರ್ತಕ್ಕಂಥ ಪರಿಸರ ಇದೆ ಇಲ್ಲಿಂದ ಪಕ್ಕದಲ್ಲೇ ಪಳಲಿ ರಾಜರಾಜೇಶ್ವರಿ ಕ್ಷೇತ್ರ ಇದೆ ಮಠಗಳಿದ್ದಾವೆ ಬೇರೆ ಬೇರೆ ದೇವಸ್ಥಾನಗಳಿದ್ದಾವೆ ಆದರೆ ಇಲ್ಲಿ ಕೂತು ಧ್ಯಾನ ಮಾಡಿ ಇಲ್ಲಿ ಶಿವ ಆರಾಧನೆ ಮಾಡಿ ಸ್ನಾನಘಟ್ಟದಲ್ಲಿ ಎಲ್ಲವನ್ನು ಉಪಯೋಗ ಮಾಡಿಕೊಂಡು ಒಂದೆರಡು ದಿನ ಇರಬೇಕು ಅಂತ ಹೇಳುವವರಿಗೆ ಇಲ್ಲಿ ವಸತಿ ಗೃಹದ ನಿರ್ಮಾಣ ಆಗಿದೆ ನಿರಂತರವಾಗಿ ಶಿವ ನೃತ್ಯ ಪ್ರಿಯನೂ ಹೌದು ಸಂಗೀತ ಪ್ರಿಯನೂ ಹೌದು ಹಾಗಾಗಿ ಅವನಿಗೆ ನಿರಂತರ ನಿರಂತರವಾಗಿರ್ತಕ್ಕಂಥ ಸಂಗೀತ ಕ್ಷೇತ್ರಗಳು ಬೇರೆ ಬೇರೆ ಕಾರ್ಯಗಳು ಅಂತ ಹೇಳಿ ದಕ್ಷಿಣ ಅದರಲ್ಲಿ ಅದಕ್ಕೆ ಬೇಕಾಗಿರ್ತಕ್ಕಂಥ ರಂಗ ಇದರ ವ್ಯವಸ್ಥಿತ ವೇದಿಕೆ ರಂಗವೇದಿಕೆಯ ನಿರ್ಮಾಣ ಆಗಿದೆ ಒಂದು ಸುಂದರವಾಗಿರ್ತಕ್ಕಂಥ ಹಿಂದೆ ಇದ್ದ ಪುರಾಣದಲ್ಲಿರ್ತಕ್ಕಂಥ ತೀರ್ಥಭಾವಿಯ ನಿರ್ಮಾಣ ಆಗಿದೆ ಅದರ ಮಧ್ಯೆ ವರ್ಧಮಾನ್ ಶೆಟ್ಟಿ ಅವರ ಪರಿಕಲ್ಪನೆಗಳೇನು ದೇವಸ್ಥಾನ ಅನ್ನತಕ್ಕಂಥದ್ದು ಶ್ರದ್ಧಾ ಹಾಕಿ ಅಂದ್ರೆ ಧಾರ್ಮಿಕ ನಂಬಿಕೆ ಜೊತೆಗೆ ಸಾಮಾಜಿಕ ಚಟುವಟಿಕೆಗಳು ನಡೀಬೇಕು ಸಾಮಾಜಿಕ ಜಾಗೃತಿಯ ಚಟುವಟಿಕೆಯ ಕಾರ್ಯಗಳು ನಡೀಬೇಕು ಯಾರಾದರೂ ಇದ್ದರೆ ಅವರು ಮದುವೆ ಆಗಬೇಕು ಅಂತಾದರೆ ಅವರಿಗೆ ಬೇಕಾಗಿರ್ತಕ್ಕಂಥ ಒಂದು ಸಭಾಂಗಣದ ನಿರ್ಮಾಣ ಆಗಿದೆ ಅದು ಉಚಿತವಾಗಿ ಯಾರೇ ವಿವಾಹ ಆದರೂ ಅವರು ಉಚಿತವಾಗಿರ್ತಕ್ಕಂಥ ಕಿಚನ್ ತೆರಳಲು ಬಾಕಿ ಹೊಡ್ದದೆಲ್ಲ ಒಂದು ಕೊಡ್ತಕ್ಕಂಥ ಪ್ರಕ್ರಿಯೆಗಳಲ್ಲಿ ಆಗ್ತದೆ ಶೌಚಾಲಯ ನಿರ್ಮಾಣ ಬಾಕಿ ಎಲ್ಲವೂ ಆಗಿದೆ ಹೀಗೆ ಒಂದು ಸುಂದರವಾಗಿರ್ತಕ್ಕಂಥ ಕ್ಷೇತ್ರ ಇವತ್ತು ನಿರ್ಮಾಣ ಆಗಿದೆ ಅದಕ್ಕೆ ಹದಿನಾಲ್ಕು ಹದಿನೈದು ಹದಿನೈದು ಹದಿನಾರು ಹದಿನೇಳು ಮೂರು ದಿನಗಳ ಕಾಲ ಇದನ್ನು ಪ್ರತಿಷ್ಠೆಯ ಕಾರ್ಯಗಳು ನಡೀತವೆ ಈಗಾಗಲೇ ನಿಮಗೆ ಅದರ ಆಮಂತ್ರಣ ಪತ್ರಿಕೆಯನ್ನು ತಲುಪಿಸಿದ್ದೇವೆ ಹದಿನಾಲ್ಕನೇ ತಾರೀಕು ಒಂದು ಸಣ್ಣ ಹೊರೆ ಕಾಣಿಕೆ ಹೊರಕಾಣಿಕೆ ಮುಖಾಂತರ ನಮ್ಮ ಉಗ್ರಾಣದ ಕಾರ್ಯಗಳು ಪ್ರಾರಂಭ ಆಗ್ತವೆ ಹದಿನೈದು ಹದಿನಾರು ಹದಿನೇಳು ಮೂರು ದಿನಗಳ ಕಾಲ ನಿರಂತರವಾಗಿರ್ತಕ್ಕಂಥ ಪ್ರತಿಷ್ಠಾ ಶಾಸ್ತ್ರೋಕ್ತವಾಗಿರ್ತಕ್ಕಂಥ ಪೂಜಾ ಕಾರ್ಯಗಳು ನಡೀತವೆ ಹದಿನಾರನೇ ತಾರೀಕಿನ ದಿವಸ ಕಲಶದ ದಿವಸ ಅಲ್ಲಿ ಎಲ್ಲ ಕಾರ್ಯಗಳು ಮುಗಿದ ಮೇಲೆ ಸಾರ್ವಜನಿಕರಿಗೆ ಕಲಶಾಭಿಷೇಕ ಮಾಡತಕ್ಕಂಥ ಅವಕಾಶಗಳಿದ್ದಾವೆ ಮಧ್ಯಾಹ್ನ ಎರಡರಿಂದ ಅದು ಸುಮಾರು ಮೂರು ಗಂಟೆಗಳ ಕಾಲ ಹೊಂದಿರ್ತೀವಿ ಅದು ಯಾವುದೇ ಜಾತಿಯ ಅಥವಾ ಯಾವುದೇ ಇದಿಲ್ಲ ಎಲ್ಲರೂ ಬಂದು ಸ್ವಯಂ ಪ್ರೇರಿತರಾಗಿ ಮಾಡಬಹುದು ಆದರೆ ಆ ಕಲಶ ಯಾಕೆಳಿದ್ರೆ ಮೂರು ಗಂಟೆ ಒಳಗೆ ಮುಗಿಸ್ಬೇಕು ಮತ್ತು ಭಕ್ತರಿಗೆ ಅವಕಾಶಗಳಾಗಬೇಕು ಅನ್ನೋ ಕಾರಣಕ್ಕೋಸ್ಕರ ಆ ಕಲಶ ಐದು ಸಾವಿರ ರೂಪಾಯಿ ಐದು ಸಾವಿರದ ಐದು ರೂಪಾಯಿಗಳನ್ನು ಇಟ್ಟಿದೆ ಯಾರು ಬೇಕಾದರೂ ಬರೆಸ್ಬೋದು ಬರೆಸಿದವರು ಅವರು ಕುಟುಂಬ ಸಮೇತರಾಗಿ ಬರಬೇಕು ಭಾರತೀಯ ವಸ್ತ್ರ ಸಂಹಿತೆಗಳನ್ನು ಇಟ್ಕೊಂಡು ಬರಬೇಕು ಎಷ್ಟು ಮಾತ್ರ ಕಡ್ಡಾಯ ಬಾಕುಡದ್ದು ಯಾವುದು ಇಲ್ಲ ಹಾಗಾಗಿ ಅದೊಂದು ಅವಕಾಶಗಳಿದ್ದಾವೆ ಯಾಕೆಂದರೆ ಜೀವನದಲ್ಲಿ ಮಹಾಕಾಳ ವಿಗ್ರಹ ನಮ್ಮ ಜಿಲ್ಲೆಯಲ್ಲಿ ಇದು ಮೊದಲ ಬಾರಿಗೆ ಆಗ್ತಾ ಇದೆ ನಾವು ನನ್ನನ್ನು ಸೇರಿಸಿ ನೀವೆಲ್ಲರೂ ಹತ್ತಾರು ಬ್ರಹ್ಮಕಲಶಗಳಲ್ಲಿ ಭಾಗವಹಿಸಿದವರು ಬೇರೆ ಬೇರೆ ದೇವಸ್ಥಾನಗಳ ದೈವಸ್ಥಾನಗಳ ಪೂಜಾ ಪುರಸ್ಕಾರಗಳಲ್ಲಿ ನಾವು ಭಾಗವಹಿಸಿದವರು ಆದರೆ ನಮ್ಮ ಜಿಲ್ಲೆಯಲ್ಲಿ ಈ ರೀತಿಯ ದೊಡ್ಡದಾಗಿರ್ತಕ್ಕಂಥ ವಿಗ್ರಹದ ಪ್ರತಿಷ್ಠೆ ಮತ್ತು ಕಲಶ ನನಗೆ ಸಹ ಮಹಾಮಸ್ತಕಾಭಿಷೇಕ ಬಿಟ್ಟರೆ ಈ ರೀತಿಯ ಕಲಶ ಶಿವನಿಗೆ ಕಲಶಾಭಿಷೇಕ ಮಾಡ್ತಕ್ಕಂಥ ಯೋಗ ಎಲ್ಲೂ ಸಿಗ್ತಾ ಇಲ್ಲ ಇದು ಈ ವರ್ಷ ಮಾತ್ರ ಇದೆ ಇನ್ನು ಮುಂದಕ್ಕೆ ಇದೆಯಾ ಹೇಳಿದರೆ ಇಲ್ಲ ಏನು ಸಂಕಲ್ಪಗಳಾಗಬೇಕು ಅಲ್ಲಿವರೆಗೆ ಯಾವುದೂ ಇಲ್ಲ ಈಗ ಈ ವರ್ಷ ಮಾತ್ರ ಇದೆ ಹಾಗಾಗಿ ಪ್ರತಿಷ್ಠೆಯ ಕಾರಣಕ್ಕೋಸ್ಕರ ಕಲಶ ಇದೆ ಕಲಶಾಭಿಷೇಕ ಶಿವನ ತಲೆಗೆ ಮೇಲಕ್ಕೆ ಹೋಗಿ ಅದಕ್ಕೆ ಈಗಾಗಲೇ ಅಟ್ಟೋಳ್ಗೆ ಮಾಡೋ ಕೆಲಸ ಆಗಿದೆ ಹೀಗೆ ಮ ಅಭಿಷೇಕಕ್ಕೆ ನಾವು ಅಟ್ಟೋಳ್ಗೆಯನ್ನೆಲ್ಲ ಮಾಡ್ತೀವೋ ಅದೇ ರೀತಿಯಲ್ಲಿ ಅಟ್ಟೋಳ್ಗೆಯ ಮುಖಾಂತರವಾಗಿ ಮೇಲೆ ಹೋಗಿ ಶಿವನ ಬೇರೆ ಬೇರೆ ಇದರ ಮುಖಾಂತರ ಅರ್ಚನೆ ಮಾಡ್ತಕ್ಕಂಥ ಕಾರ್ಯಗಳು ನಡೀತವೆ ಹಾಗಾಗಿ ಒಂದು ಕಲಶ ವಿಶೇಷವಾಗಿರ್ತಕ್ಕಂಥ ಐದು ಸಾವಿರದ ಐದು ರೂಪಾಯಿ ಕೊಟ್ಟರೆ ಅದೊಂದು ವ್ಯವಸ್ಥೆಗಳಿದ್ದಾವೆ ಈಗಾಗಲೇ ಇಲ್ಲಿ ನಿರ್ಮಾಣ ಆಗಿರ್ತಕ್ಕಂತಹ ಸುಮಾರು ಕಾರ್ಯಗಳಿದ್ದಾವೆ ಅದ ಹೇಳಿದೆ ಧ್ಯಾನ ಮಂದಿರ ಇದೆ ಇಲ್ಲಿ ಗುರುಪುರ ಜಂಗಮ ಮಠದಲ್ಲಿ ಬಹಳ ಪೂಜ್ಯರಾಗಿರ್ತಕ್ಕಂತಹ ಸ್ವಾಮೀಜಿಯವರಿದ್ದರು ನಮ್ಮನ್ನೆಲ್ಲ ಬೆಳೆಸಿದವರು ನಾನು ವರ್ಧಮಾನ್ ಶೆಟ್ಟಿಯವರೆಲ್ಲ ಅವ್ರ ಕೆಳಗೆ ಬೆಳೆದವರು ಅವರ ಹೆಸರಿನಲ್ಲಿ ಶಿವಪ್ರಕಾಶ ಅನ್ನತಕ್ಕಂಥದ್ರಲ್ಲಿ ಅತಿಥಿ ಗ್ರಹ ಇದೆ ಇಲ್ಲಿಯ ಕಾರ್ಯಾಲಯಕ್ಕೆ ನಮಗೆ ಮಾರ್ಗದರ್ಶನ ನೀಡಿರ್ತಕ್ಕಂಥ ನಿತ್ಯಾನಂದರ ಹೆಸರನ್ನು ಇಡಲಾಗಿದೆ ಇದರ ಸಭಾಂಗಣದ ಕಾರ್ಯ ಆಗಿದೆ ಸಭಾಂಗಣದ ಕಾರ್ಯ ವರ್ಧಮಾನ್ ಶೆಟ್ಟಿಯವರ ಮಾತಾಪಿತರ ಹೆಸರನ್ನು ಪದ್ಮನಾಭ ಶೆಟ್ಟಿಯವರು ಉಮಾವತಿ ಪದ್ಮನಾಭ ಶೆಟ್ಟಿಯವರ ಹೆಸರಲ್ಲಿದೆ ಹೀಗೆ ಆ ಎಲ್ಲ ಕೆಲಸ ಕಾರ್ಯಗಳನ್ನು ಅವತ್ತು ಹದಿನಾರನೇ ತಾರೀಕು ಬೆಳಗ್ಗೆ ಲೋಕಾರ್ಪಣೆ ಮಾಡ್ತದೆ ನಿತ್ಯಾನಂದರೇ ಲೋಕಾರ್ಪಣೆ ಮಾಡ್ತಾರೆ ಆವತ್ತಿಂದ ಅದು ಸಾರ್ವಜನಿಕವಾಗಿರ್ತಕ್ಕಂಥ ಲಭ್ಯ ಆಗುತ್ತೆ ಹೀಗಾಗಿ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಪರಂಪರೆಯಲ್ಲಿ ಒಂದು ಹೊಸದಾಗಿರ್ತಕ್ಕಂಥ ವಿಗ್ರಹದ ಪ್ರತಿಷ್ಠೆ ಮತ್ತು ನಾವೆಲ್ಲರೂ ಜೀವನದಲ್ಲಿ ನೋಡದೇ ಇರತಕ್ಕಂಥ ಭಾಗ್ಯ ಅವತ್ತು ಕಲ್ಪನೆ ಮಾಡಬೇಕು ಕಲ್ಪಿಸಬೇಕು ಎಲ್ರಿಗೂ ಅವಕಾಶಗಳಾಗಬೇಕು ಅಂತ ಹೇಳುವ ಹಿನ್ನೆಲೆಯಲ್ಲಿ ಹದಿನಾಲ್ಕು ಪ್ರಾರಂಭ ಆಗ್ತದೆ ಹದಿನೈದು ಹದಿನಾರು ಹದಿನೇಳು ಈ ಮೂರು ದಿನಗಳ ಕಾಲ ಪ್ರತಿಷ್ಠಾ ಪೂಜಾ ವಿಧಿವಿಧಾನಗಳು ನಡೀತದೆ ಅದರ ಜೊತೆ ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮ ನಿರಂತರವಾಗಿ ನಡೀತದೆ ದಾ ಭಜನಾ ಕಾರ್ಯಕ್ರಮ ನಿರಂತರವಾಗಿ ನಡೀತದೆ ಧಾರ್ಮಿಕ ಉಪನ್ಯಾಸಗಳು ಪ್ರವಚನಗಳು ನಡೀತದೆ ಒಂದು ಹಿಂದೂ ಧರ್ಮದ ಹಿನ್ನೆಲೆಯಲ್ಲಿರ್ತಕ್ಕಂಥ ಧರ್ಮ ನಂಬಿಕೆ ಆಧಾರದಲ್ಲಿ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರಗಳ ಪ್ರವಚನಗಳು ನಡೀಬೇಕು ಅಂತ ಹೇಳುವ ಹಿನ್ನೆಲೆಯಲ್ಲಿ ಅದನ್ನು ಜೋಡಿಸಿದೆ ಒಂದು ದಿನ ಸಭಾ ಕಾರ್ಯಕ್ರಮ ಇದೆ ಎಲ್ಲರನ್ನು ಗೌರವಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ಸಭಾ ಕಾರ್ಯಕ್ರಮ ಒಂದೂವರೆ ಗಂಟೆ ಒಳಗೆ ಮುಗಿಸಬೇಕು ನಾವು ಅಷ್ಟ ಮಾಡ್ತೀವಿ ಸಭಾ ಕಾರ್ಯಕ್ರಮಕ್ಕೆ ಹೆಚ್ಚು ಆದ್ಯತೆ ಇಲ್ಲ ನಮ್ಮ ಆದ್ಯತೆಗಳಿರ್ತಕ್ಕಂಥ ಪ್ರವಚನಕ್ಕೆ ನಮ್ಮ ಆದ್ಯತೆ ಇರತಕ್ಕಂಥ ಭಜನೆಗೆ ನಮ್ಮ ಆದ್ಯತೆ ಇರತಕ್ಕಂಥ ಸಾಂಸ್ಕೃತಿಕವಾಗಿ ಭಾರತೀಯ ಸಂಸ್ಕೃತಿಯ ಕಾರ್ಯಗಳಿಗೆ ಮತ್ತು ಪೂಜಾ ವಿಧಿವಿಧಾನಗಳಿಗೆ ಇದನ್ನು ಜೋಡಿಸುವಂಥ ಕಾರ್ಯಗಳಾಗ್ತದೆ ಹಾಗಾಗಿ ಇಷ್ಟೆಲ್ಲ ದೊಡ್ಡದಾಗಿರ್ತಕ್ಕಂಥ ಕಾರ್ಯ ಮಾಡಿದಾಗ ಒಂದು ವ್ಯವಸ್ಥಿತವಾಗಿರ್ತಕ್ಕಂಥ ಕಾರ್ಯಕ್ರಮ ಆಗಬೇಕು ಇರಬೇಕು ಅಂತ ಹೇಳೋ ಹಿನ್ನೆಲೆಯಲ್ಲಿ ದೊಡ್ಡದಾಗಿ ಕೇಳಿರ್ತಕ್ಕಂಥ ಪಾರ್ಕಿಂಗ್ ವ್ಯವಸ್ಥೆ ಈಗಾಗಲೇ ಕಲ್ಪನೆ ಮಾಡಿದ್ದೇವೆ ಕಲ್ಪಿಸಿದ್ದೇವೆ ಬರ್ತಕ್ಕಂಥ ಭಕ್ತಾದಿಗಳಿಗೆ ನಿರಂತರವಾಗಿರ್ತಕ್ಕಂಥ ಅನ್ನದಾಸೋಹ ನಡೀಬೇಕು ಇಲ್ಲಿ ಅನ್ನದಾಸೋಹಗಳು ನಡೀತದೆ ಬೆಳಗ್ಗೆ ಆ ಏಳು ಗಂಟೆಯಿಂದಲೇ ಉಪಹಾರದ ಕಾರ್ಯಗಳು ನಡೀತದೆ ರಾತ್ರಿ ಹತ್ತು ಹನ್ನೊಂದು ಹನ್ನೆರಡು ಗಂಟೆವರೆಗೆ ಎಷ್ಟೇ ಹೊತ್ತಿಗೆ ಭಕ್ತರು ಬಂದರೂ ಇಲ್ಲಿ ಏನೂ ಇಲ್ಲ ಅಂತ ಅನ್ನಿಸ್ಬಾರ್ದು ಅಂತ ಹೇಳಿ ಕಾರಣಕ್ಕೋಸ್ಕರ ಊಟೋಪಚಾರಗಳ ವ್ಯವಸ್ಥೆ ಇದು ದೊಡ್ಡದಾಗಿರ್ತಕ್ಕಂಥ ಈಗ ಅನ್ನಚತ್ರದ ಕಾರ್ಯಗಳು ನಡೀತಾ ಇದೆ ಹಾಗಾಗಿ ನಿರಂತರವಾಗಿ ಅನ್ನದಾಸೋಹ ಮೂರು ದಿನಗಳ ಕಾಲ ನಡೀತದೆ ಬರ್ತಕ್ಕಂಥವರಿಗೆ ಶೌಚಾಲಯ ಕುಡಿಯುವ ನೀರಿನ ವ್ಯವಸ್ಥೆ ತಂಗುದ ಎಲ್ಲ ವ್ಯವಸ್ಥೆಗಳನ್ನು ಈಗ ಅಚ್ಚುಕಟ್ಟಾಗಿ ಮಾಡ್ತಕ್ಕಂಥ ನಮ್ಮೆಲ್ಲ ಸ್ವಯಂ ಸೇವಕರು ಮಾಡ್ತಾ ಇದ್ದಾರೆ ಈಗಾಗಲೇ ಸುಮಾರು ಇಪ್ಪತ್ತೊಂದು ತಂಡಗಳನ್ನು ರಚನೆ ಮಾಡಿದ್ದೇವೆ ಎಲ್ಲರೂ ನಿರಂತರವಾಗಿರ್ತಕ್ಕಂಥ ಒಂದು ತಿಂಗಳ ಕೆಲಸ ಕಾರ್ಯಗಳಲ್ಲಿ ಜೋಡಿಸಿದ್ದಾರೆ ಹಾಗಾಗಿ ಇದೊಂದು ಅದ್ಭುತವಾಗಿರ್ತಕ್ಕಂಥ ಕಾರ್ಯ ನಮ್ಮ ಜಿಲ್ಲೆಯಲ್ಲಿ ಮಾದರಿಯಾಗಿ ಯಾಕಂದರೆ ಈಗೆಲ್ಲ ಬ್ರಹ್ಮಕಲಶಗಳು ಮುಗಿತಾ ಬಂತು ಭಾಳ ಅದ್ಧೂರಿಯಾಗಿ ನಮ್ಮ ಎರಡೂ ಜಿಲ್ಲೆಗಳಲ್ಲಿ ಈ ವರ್ಷ ನೂರಾರು ಬ್ರಹ್ಮಕಟಶಗಳು ಮಾಡಿದಾವೆ ನಡೆದಿದ್ದಾವೆ ಅದರ ಮಧ್ಯೆ ಒಂದು ಏಕಶಿಲಾ ದೊಡ್ಡದಾಗಿರ್ತಕ್ಕಂತಹ ಮಹಕಾಳನ ವಿಗ್ರಹದ ಪ್ರತಿಷ್ಠೆ ಹದಿನಾಲ್ಕು ಹದಿನೈದು ಹದಿನಾರನೇ ತಾರೀಕು ನಡೀಲಿಕ್ಕಿದೆ ಇದಕ್ಕೆ ವಿಶೇಷವಾಗಿ ನಿಮ್ಮ ಮುಖಾಂತರವಾಗಿ ಇಡೀ ಭಕ್ತಾದಿಗಳನ್ನು ಕರಿಬೇಕು ಆಹ್ವಾನ ಮಾಡಬೇಕು ಅನ್ನುವ ಕಾರಣಕ್ಕೋಸ್ಕರ ಇವತ್ತು ನಿಮ್ಮೆಲ್ಲರನ್ನು ಕರೆದಿದ್ದೇವೆ ಮತ್ತೊಂದು ಸಾರಿ ಇದು ಒಂದು ಹೊಸ ರೀತಿಯ ವಿನೂತನ ಶೈಲಿ ಹೊಸ ನಮ್ಮ ಸಂಪ್ರದಾಯದ ಪ್ರಕಾರ ಪ್ರತಿಷ್ಠೆ ಆಗ್ತಕ್ಕಂಥ ಏಕಶಿಲಾ ವಿಗ್ರಹದ ಈ ಕಾರ್ಯದಲ್ಲಿ ನಮ್ಮ ಜಿಲ್ಲೆಯ ಎಲ್ಲ ಜನರು ಇದರಲ್ಲಿ ಬರ ಬರಬೇಕು ಭಾಗವಹಿಸಬೇಕು ಮತ್ತು ಹದಿನೇಳನೇ ತಾರೀಕಿನ ನಂತರ ಇಲ್ಲಿ ನಿರಂತರವಾಗಿ ಯಾರು ಬಂದು ಪೂಜೆ ಮಾಡ್ಬೋದು ಯಾವ ಭಕ್ತರು ಬಂದು ಅವರಿಗೆ ನಾನು ಪೂಜೆ ಮಾಡಬೇಕು ಅಂತ ಅನಿಸಿದರೆ ಅವನೇ ಅರ್ಚನೆ ಮಾಡ್ಬೋದು ಅವನೇ ಅದಕ್ಕೆ ಬೇಕಾಗಿರ್ತಕ್ಕಂಥ ಒಬ್ಬರು ಅರ್ಚಕರು ಇರ್ತಾರೆ ಅದಲ್ಲದೆ ಇನ್ನೊಂದು ರೀತಿಯ ಅರ್ಚನೆಗಳು ಆವತ್ತಿಂದ ಅರ್ಚನೆ ಮಾಡಲಿಕ್ಕೆ ಅವಕಾಶಗಳಿದೆ ಸಾರ್ವಜನಿಕವಾಗಿ ಯಾರೂ ಬಂದು ಅರ್ಚನೆ ಮಾಡ್ಬೋದು ಭಕ್ತ ಶಿವನ ಏನೇನು ಕ ಇದಿದೆ ಅದನ್ನು ಮಾಡಲಿಕ್ಕೆ ಅವಕಾಶಗಳನ್ನು ಇಲ್ಲಿ ಕಲ್ಪಿಸಿಕೊಡ್ತದೆ ಹೀಗಾಗಿ ಒಂದು ಸುಂದರವಾಗಿರ್ತಕ್ಕಂತಹ ಈ ಪ್ರದೇಶದಲ್ಲಿ ಹಿರಿಯ ಋಷಿಮುನಿಗಳ ತಪಸ್ಸಿನ ಆಧಾರದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಈ ಕ್ಷೇತ್ರ ನಶಿಸಿ ಹೋಗಿರ್ತಕ್ಕಂಥ ಕ್ಷೇತ್ರ ಪುನರುತ್ಥಾನ ಆಗಿದೆ ಪುನರುತ್ಥಾನದ ಕಾರ್ಯ ಈಗ ಪ್ರಾರಂಭ ಆಗಿದೆ ಹಾಗಾಗಿ ಇದಕ್ಕೆ ಮಾರ್ಗದರ್ಶನ ಮಾಡಿರ್ತಕ್ಕಂಥ ನಿತ್ಯಾನಂದರ ಪೂರ್ಣ ಮಾರ್ಗದರ್ಶನದಲ್ಲಿ ಅವರ ನೇತೃತ್ವದಲ್ಲಿ ನಾಡದು ಪೌರೋಹಿತ್ಯ ಕಾರ್ಯಗಳು ಅದರ ಪು ಪ್ರತಿಷ್ಠಾ ವಿಧಿವಿಧಾನಗಳು ನಡೀತವೆ ಇದರ ನೇತೃತ್ವವನ್ನು ವಹಿಸಿರ್ತಕ್ಕಂಥ ವರ್ಧಮನ್ ಶೆಟ್ಟಿ ಅವರು ಸಂಪೂರ್ಣವಾಗಿರ್ತಕ್ಕಂಥ ಎರಡು ವರ್ಷಗಳಲ್ಲಿ ಒಬ್ಬ ತಪಸ್ಸಿನ ರೀತಿಯಲ್ಲಿ ಅವರು ಆಚರಣೆ ಮಾಡಿದ್ದಾರೆ ಇದರಲ್ಲಿ ಬಹಳ ಚರ್ಚೆಗಳು ಬರ್ಬೋದು ಇದೆಲ್ಲವೂ ಪೂರ್ಣವಾಗಿ ಅವರ ಏಕೈ ವ್ಯಕ್ತಿಯ ಪರಿಶ್ರಮದಲ್ಲಿ ಆಗಿದೆ ಅವ್ರದ್ದೇ ನಿತ್ಯಾನಂದರ ಪರಿಕಲ್ಪನೆಯನ್ನು ಪೂರ್ಣ ಮಾಡತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ ಅವರು ಬಹಳ ಒಳ್ಳೆಯ ರೀತಿಯಲ್ಲಿ ಇದಾಗಿದೆ ನೀವು ನೋಡಿದಿರಿ ಇವತ್ತೆಲ್ಲ ವೀಕ್ಷಣೆಯನ್ನು ಮಾಡಿದಿರಿ ಅದಕ್ಕೋಸ್ಕರ ಮತ್ತೊಂದು ಸಾರಿ ಇಲ್ಲಿ ಎಲ್ಲ ಆಸ್ತಿಕ ಬಂಧುಗಳಿಗೆ ಜಾತಿ ಮತ ಪಂಥ ಪಂಗಡ ಮೀರಿ ಬಂದು ಪೂಜೆಯನ್ನು ಮಾಡಿ ಆ ಶಿವನ ಅನುಗ್ರಹಕ್ಕೆ ಪಾತ್ರ ಆಗಬೇಕು ದೊಡ್ಡದಾಗಿರ್ತಕ್ಕಂಥ ಕೈಂಕಾರ್ಯದಲ್ಲಿ ಕಾರ್ಯದಲ್ಲಿ ನಮ್ಮ ಜೊತೆ ಕೈ ಜೋಡಿಸಬೇಕು ಅಂತ ಹೇಳಿ ಒಬ್ಬ ಬ್ರಹ್ಮಕಲಶ ಸಮಿತಿಯ ಅಧ್ಯಕ್ಷನಾಗಿ ನಿಮ್ಮೆಲ್ಲರಲ್ಲಿ ವಿನಂತಿಯನ್ನು ಮಾಡ್ತೇನೆ ಹಾಗಾಗಿ ಈ ಕಾರ್ಯಕ್ಕೆ ನಿಮ್ಮನ್ನು ಮೊದಲಿಗೆ ಆಹ್ವಾನ ಮಾಡ್ತೇನೆ ನೀವು ಸಕುಟುಂಬ ಸಮೇತರಾಗಿ ಬರಬೇಕು ಎಲ್ಲ ಪತ್ರಗಳು ಇಲ್ಲಿ ರಾಜಕಾರಣವನ್ನು ಹೊರಗಿಟ್ಟು ಇದರೊಳಗೆ ಸೇರಿದ್ದೇನೆ ನೀವು ಪತ್ರಿಕೆ ಉದ್ಯಮಿ ಇವತ್ತು ಬರೀರಿ ನಾಳೆಯಿಂದ ಪತ್ರಿಕೆಯನ್ನು ಹೊರಗಿಟ್ಟು ನಾಡ್ದು ಒಂದು ಸಾರಿ ದಂಪತಿ ಸಮೇತರಾಗಿ ಬನ್ನಿ ಈ ಶಿವನ ಕಾರ್ಯದಲ್ಲಿ ನೀವೆಲ್ಲರೂ ಭಾಗವಹಿಸಿ ಇದೊಂದು ಅದ್ಭುತವಾಗಿರ್ತಕ್ಕಂಥ ನಮಗೆಲ್ಲರಿಗೂ ಸಿಗುವ ಅವಕಾಶ ಯೋಗ ತಿಳ್ಕೊಂಡು ನಿಮ್ಮನ್ನು ಆಮ್ ಆಮಂತ್ರಿಸ್ತಾ ಜಿಲ್ಲೆಯ ಸಮಸ್ತ ಜನರನ್ನು ಬಂಧುಗಳನ್ನು ಭಕ್ತಾದಿಗಳನ್ನು ಸದ್ಭಕ್ತರನ್ನು ಆಸ್ತಿಕ ಬಂಧುಗಳನ್ನು ನಿಮ್ಮ ಮುಖಾಂತರವಾಗಿ ಆಹ್ವಾನವನ್ನು ನೀಡ್ತಾ ಇದ್ದೇನೆ ಈ ಮೂರ್ತಿಯ ಇಡೀ ಈ ದೇವಸ್ಥಾನವನ್ನು ನಮ್ಮ ಬೆಳ್ತಂಗಡಿಯಲ್ಲಿರುವ ಬೆಳ್ತಂಗಡಿಯಲ್ಲಿ ಬೆಳ್ತಂಗಡಿಯ ಆಯಲ ಎಂಬಲ್ಲಿ ಮಂಜುಶ್ರೀ ಶಿಲ್ಪಕಲಾ ಶಾಲೆ ಉಂಟು ಅದರ ಮುಖ್ಯ ಶಿಲ್ಪಿ ವೆಂಕಟೇಶ್ ಆಚಾರ್ಯ ಅಂತೇಳಿ ಬೆ ಬೆಳ್ತಂಗಡಿಯವರು ಅವರು ಇಡೀ ಶಿಲಾ ಕೆಲಸವನ್ನು ಮಾಡಿದ್ದು ಮತ್ತು ಈ ಮೂರ್ತಿಯನ್ನು ಅವರಲ್ಲಿ ಇರುವಂಥ ಒಬ್ಬ ಹುಡುಗ ಕುಮಾರ ಶರ್ಮ ಅಂತ ಹೇಳುವ ಒಂದು ಇಪ್ಪತ್ತೆಂಟು ವರ್ಷದ ಹುಡುಗ ಈ ಮೂರ್ತಿಯನ್ನು ಕೆತ್ತಿದ್ರು ಕುಮಾರ ಶರ್ಮಾ ಅಂತ ನಮ್ಮ ಈ ಅವರು ಒಗ್ಗದವರು ಎಲ್ಲವೂ ವೆಂಕಟೇಶ ನೇತೃತ್ವದಲ್ಲಿ ಆದದ್ದು ಅದು ಮೂರ್ತಿ ಕೆತ್ತಿ ವಿಶೇಷವಾಗಿ ಆಸಕ್ತಿಗೊಂಡದ್ದು ಕುಮಾರ ಶರ್ಮಾ ಅದು ಮಹಾಕಾಲನಲ್ಲಿ ಕೇಳಬೇಕು ಬಹುಕೋಟಿ ವೆಚ್ಚದ ಒಂದು ಯೋಜನೆ ಅದು ಆಗಮ ಎರಡು ಅಡಿ ಒಂದು ಇಂಚು ಎತ್ತರದ ಮೂರ್ತಿಗಿಂತ ಮೇಲೆ ಬ್ರಹ್ಮಕಲಶ ಪರಿಕಲ್ಪನೆ ಇಲ್ಲ ಅದು ಆಗಮದಲ್ಲಿ ಹೇಳಿದೆ ಆಗಮದ ನೀವು ಆಗಮದ ಶಾಸ್ತ್ರವನ್ನು ಓಪನ್ ಮಾಡಿದರೆ ಮೊದಲು ಬರುವುದೇನು ಹೇಳಿದ್ರೆ ಆಚಾರ್ಯ ತಪಸ ಆಮ್ನಾಯ ಜಪ ನಿಯಮೇನಚ ಉತ್ಸವೇನ ಅನ್ನದಾನಂಚ ಅಂತ ಬರುವುದು ಆಚಾರ್ಯ ತಪಸ್ಸು ಅವ ಮಾಡುವಂಥ ನಡೆಕೊಳ್ಳುವ ರೀತಿ ಅವನ ಜೀವನದ ರೀತಿ ಅವ ಉಪಯೋಗ ಮಾಡುವಂಥ ಜಪ ಅದಕ್ಕೆ ಪೂರಕವಾಗಿ ನಡೆಯುವಂಥ ಉತ್ಸವ ಅದಕ್ಕೆ ಪೂರಕವಾಗಿ ಅನ್ನದಾನ ಇದು ಆಗಮನದಲ್ಲಿ ಬರುವುದು ಈ ಪರಿಕಲ್ಪನೆ ಒಂದು ಗರ್ಭಗೃಹ ಅದಕ್ಕೆ ಸುತ್ತ ಹೋಳಿ ಅದಕ್ಕೆ ಧ್ವಜ ಇದೆಲ್ಲ ಬಂದು ಆಗಮದಲ್ಲಿ ಬರುವಂಥದ್ದು ಆದರೆ ಇದು ಆಗಮಶಾಸ್ತ್ರದಲ್ಲಿ ಇದಕ್ಕೆ ಅವಕಾಶ ಇದು ತಾಂತ್ರಿಕವಾಗಿ ಇರುವಂಥ ಒಂದು ವ್ಯವಸ್ಥೆ ಸೂರ್ಯಚ್ಛೇದ ಅಂತ ಒಂದು ಸಿದ್ಧಾಂತ ಉಂಟು ಸೂರ್ಯ ಉತ್ತಿಷ್ಟನಾಗಿ ಬಂದು ನಡುನೆತ್ತಿಗೆ ಬಂದು ಅದು ಆ ಮೂರ್ತಿಯ ಇದನ್ನು ಶಿರೋಮಧ್ಯವನ್ನು ಛೇದನ ಮಾಡಿ ಹೋಗುವಾಗ ಈ ಶಾಸ್ತ್ರದಲ್ಲಿ ಕ್ರಮೇಗ ಆವಾಗ ಅಭಿಷೇಕ ಮಾಡಬೇಕು ಅಂತೇಳಿ ಲೆಕ್ಕ ಉಂಟು ಅದಕ್ಕಿಂತ ನೋಡ್ತಿರ್ಬೋದು ನೀವು ಮಸ್ತಕ ಅಭಿಷೇಕ ಎಲ್ಲ ಮಾಡ್ತಾರೆ ಎಷ್ಟೊತ್ತಿಗೆ ಹೇಳಿ ಮಧ್ಯಾಹ್ನ ಮೇಲೆ ಸಂಜೆಗೆ ಅದು ಮೂಲ ಸಿದ್ಧಾಂತ ತಾಂತ್ರಿಕ ಸಿದ್ಧಾಂತದ್ದು ಅದೆಲ್ಲ ಬಾಯ್ಬಿಟ್ಟು ಹೇಳುವಷ್ಟು ನನಗೆ ಗೊತ್ತಿಲ್ಲ ನನಗೆ ಗೊತ್ತಿದ್ದನ್ನು ಸ್ವಲ್ಪ ಹೇಳಿದ್ದು ಅದಕ್ಕೋಸ್ಕರ ಮಧ್ಯಾಹ್ನ ಮೇಲೆ ಇಟ್ಟು ಅದೇ ಸೂರ್ಯ ಮುಗಿಬೇಕು ಮುಗಿಬೇಕದು ಅದ ನಂತರ ಅದನ್ನು ಮುಂದುವರಿಸುವಂತಿಲ್ಲ ಅದರಲ್ಲೂ ವಿಶೇಷ ಏನಂತ ಹೇಳಿದರೆ ಆ ಶಿಲೆಗೆ ಬೇಕಾದಂಥ ಪೂರಕವಾದ ಏನು ತರಂಗವನ್ನು ಉತ್ಪತ್ತಿ ಮಾಡುತ್ತದೆ ಅಂತಹ ಸ್ಥಾನಗಳು ನಡೀತವೆ ಸ್ಥಾನ ಅಂದರೆ ಅರಶಿನ ಆಮೇಲೆ ಕುಂಕುಮ ಸ್ಥಾನ ಆಮೇಲೆ ಗಂಧಸ್ಥಾನ ಆಮೇಲೆ ಎಳನೀರಿನ ಸ್ಥಾನ ಆಮೇಲೆ ಹಾಲಿನ ಸ್ಥಾನ ಅದಕ್ಕೆ ಪಂಚ ಕಲ್ಯಾಣ ಯುಕ್ತ ಅಂತ ಅದು ಆ ಅಭಿಷೇಕದಲ್ಲಿ ಐದು ಕಲ್ಯಾಣಕರವಾದ ಏನು ಮೂಲ ವಸ್ತುಗಳು ಉಪಯೋಗಿಸ್ಪಡ್ತದೆ ಅದು ಷಟ್ಟಸ್ತ ಮೂರ್ತಿಗೆ ಕಾಲನಿ ಕಾಲನಿಗೆ ಶಾಸ್ತ್ರ ಪ್ರಕಾರ ತಂತ್ರಶಾಸ್ತ್ರ ಪ್ರಕಾರ ಸಾವಿರ ಕೈಗಳು ಈ ಜಗತ್ತಿನ ಎಲ್ಲ ಆಗು ಹೋಗುಗಳು ನಿರ್ಣಯ ಮಾಡುವ ಕಾಲ ಅದಕ್ಕೆ ನೀವು ಉತ್ತರಕ್ಕೆ ಹೋದರೆ ಹೇಳ್ತಾರೆ ಕಾಲೋಂಕ ಕಾಲ್ ಮಹಾಕಾಲ್ ಅಂತೇಳಿ ಎಲ್ಲವೂ ಎಲ್ಲರೂ ನೋಡಿ ಕಾಲ ಎಂಬ ಒಂದು ವ್ಯವಸ್ಥೆ ಅದು ಅವಿನಾಶಿ ಈ ಪ್ರಪಂಚ ವಿನಾಶಿ ಈ ಪ್ರಪಂಚದಲ್ಲಿ ಹುಟ್ಟಿದಕ್ಕೆಲ್ಲ ಒಂದು ದಿವಸ ಹೆಣ್ಣುಂಟು ಅದನ್ನೆಲ್ಲ ಪಂಚಭೂತಾತ್ಮಕವಾಗಿ ಪೃಥ್ವಿ ಆಪೋ ತೇಜೋ ಗೊತ್ತುಂಟು ಅದರ ಮುಖಾಂತರವಾಗಿ ನಡೆಸುವ ಮಹಾಕಾಲ ಆದ್ದರಿಂದ ಅದನ್ನು ನ್ಯಾಸ ಸ್ವರೂಪವಾಗಿ ನಮ್ಮ ಗುರುಗಳು ಆರು ಕೈಯಲ್ಲಿ ತೋರಿಸಿದರು ಮನಸ್ಸು ಆರು ವಿಭಾಗದಲ್ಲಿ ವ್ಯವಹಾರ ಮಾಡೋದು ಅದಕ್ಕೆ ಅಲ್ಲಿ ಆರು ಪ್ರಧಾನ ಗುಣಗಳು ಕೂಡ ಆರು ಅರಿಷಡ್ವರ್ಗಗಳು ಸದ್ಗುಣಗಳು ಆರೆ ಆ ಆರು ಆರು ಹನ್ನೆರಡಾಗಿ ತಿರ್ಗ ಆರಿಂದೇ ನಾವು ಮುಕ್ತಿಯನ್ನು ಪಡೆಯುವುದು ಅದಕ್ಕೆ ಹದಿನೆಂಟು ಮೆಂಟಲ್ಲಿ ಇಟ್ಟದು ಶಬರಿಮಲೆಯಲ್ಲಿ ಆರು ಮೂರಲಿ ಹದಿನೆಂಟು ಅದೇ ರೀತಿ ಇಲ್ಲಿ ಆರನ್ನು ಮೂಲ ಸ್ವರೂಪ ತಗೊಂಡು ಒಂದು ಕೈಯಲ್ಲಿ ಜಿಂಕೆ ಮೃಗಪಾಣಿ ನಮ್ಮಲ್ಲಿರುವಂಥ ಮೃಗತ್ವವನ್ನು ನಾಶ ಮಾಡುವ ಇನ್ನೊಂದು ಕೈಯಲ್ಲಿ ಅಗ್ನಿ ಈ ಪ್ರಪಂಚದ ಮೂಲ ವ್ಯವಹಾರ ಮಾಡುವ ಸುತ್ತ ಅಗ್ನಿ ಇನ್ನೊಂದು ಕೈಯಲ್ಲಿ ಎಡಭಾಗದಲ್ಲಿ ವರದ ನೀನು ಕೇಳಿದರೆ ಆ ರೀತಿ ನಡ್ಕೊಂಡು ನಿನಗೆ ಬೇಕಾದನು ಕೊಡಬಲ್ಲೆ ಅಂತ ಹೇಳಿ ಇನ್ನೊಂದು ಬಲಗೈ ಅಭಯ ಕಾಪಾಡ್ತೇನೆ ಅಂತ ಹೇಳುವ ಲೆಕ್ಕ ಅದರ ಮೇಲೆ ಇರುವಂಥ ತ್ರಿಶೂಲ ಸತ್ಯ ನ್ಯಾಯ ಧರ್ಮವನ್ನು ಪ್ರಧಾನ ಪ್ರತಿಪಾದನೆ ಮಾಡಿ ಒಂದು ಸರಳ ರೇಖೆಯಲ್ಲಿ ಈ ಪ್ರಪಂಚದಲ್ಲಿ ವ್ಯವಹರಿಸುವ ನಿಯಮ ತ್ರಿಶೂಲ ಅದರ ಮೇಲಿರುವುದು ಡಮರು ಈ ಇಡೀ ಪ್ರಕೃತಿಯ ರಹಸ್ಯ ನಾದ ಅದಕ್ಕೆ ಡಮರು ಹಾಗೆ ಆರು ಕೈ ಎರಡು ಸಾವಿರದ ಹತ್ತರಲ್ಲಿ ಇಲ್ಲಿ ಗಡಿ ಸ್ವೀಕಾರ ಆಯಿತು ಆವತ್ತು ಗಡಿ ಸ್ವೀಕಾರ ಆಗಿ ಗುರುಗಳು ಇಂದು ಹೊರಗೆ ಹೋಗುವಾಗ ನಾನು ನನ್ನ ಧರ್ಮ ಬದ್ನಾನು ಹೋಗಿ ಕೆರೆ ಆ ಕೆರೆ ನೀವು ಕಂಡ್ರಿ ಅಲ್ಲಿ ಯಾವಾಗಲೂ ಈ ನಾಗನ ಹಂಚಾರ ಜಾಸ್ತಿ ಇತ್ತು ಮನೆ ಕಟ್ಟುವಾಗ ನಾನು ಅದನ್ನು ತುಂಬಿಸ್ತೇನೆ ಅಂತ ಕೇಳುವಾಗ ನನ್ನ ಮುಖ ನೋಡಿದರು ನಿತ್ಯಾನಂದರು ಒಳಗೆ ಕರ್ಕೊಂಡು ಹೋದರು ನನಗೊಂದು ವಿಚಾರ ಹೇಳಿದರು ಈ ಘಟನೆ ಇಲ್ಲಿ ನಡೆದು ಬಿಡ್ತದೆ ಅವತ್ತು ನನ್ನ ಹತ್ರ ಬಾ ಅಂತ ಹೇಳಿ ಇದೆರಡು ಸಾವಿರದ ಹತ್ತರಲ್ಲಿ ಹೇಳಿ ಹೋದರು ಅದನ್ನು ಅಷ್ಟರಗೆ ಮುಟ್ಟುಬೇಡ ಅಂತೇಳಿ ಎರಡು ಸಾವಿರದ ಹದಿನಾರು ಮಾರ್ಚ್ ಇಪ್ಪತ್ತೆರಡಿಗೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಅವರು ಏನು ಹೇಳಿದರು ಆ ಘಟನೆ ನಡೆದು ಇಲ್ಲಿ ಆನಂತರ ಆ ದಿವಸ ಅವರಿಗೆ ಹೋಗಿ ಸಿಕ್ಕಿದೆ ಕಾಲ ಬಂತು ನಾಳೆ ಬೆಳಗ್ಗೆ ಬರ್ತೇನೆ ಅಂತ ಹೇಳಿದರು ಬಂದು ಆ ಕೆರೆಯನ್ನು ಜೀರ್ಣೋದ್ಧಾರ ಮಾಡು ಅಂತ ಹೇಳಿದರು ಅದು ಮಾಡಿ ಜೂನ್ ಒಂದಕ್ಕೆ ಅದಕ್ಕೆ ಪ್ರತಿಷ್ಠಾಪನೆಗೆ ದಿನ ಇಟ್ಟರು ಅವತ್ತು ನೀವು ಬಂದಿದ್ರು ಅವತ್ತು ಬರ್ಕೊಂಡು ಬಂದು ಹೇಳಿದರು ನನಗೆ ಭಾಳ ದೊಡ್ಡ ಜವಾಬ್ದಾರಿ ಉಂಟು ಶೆಟ್ರೆ ನಿಮಗೆ ಇಲ್ಲಿ ಎಂಟು ಒಂಬತ್ತು ಶತಮಾನಗಳಿಗೆ ಹಿಂದೆ ಉತ್ತರದಿಂದ ಬಂದಂಥ ಮಹಾಕಾಲ ಸನ್ಯಾಸಿ ಎಂಬ ಒಬ್ಬ ಮಹಾಸಾಧಕ ಐವತ್ತೈದು ವರ್ಷ ಈ ಪ್ರಶ ಪ್ರದೇಶದಲ್ಲಿದ್ದು ಈ ಕೆರೆಯನ್ನು ಅವರೇ ತೋಡಿದ್ದು ಅವರು ಈ ಕೆರೆಯನ್ನು ಅವರೇ ತೋಡಿ ಇದರ ಉಪ್ಪಿನೀರಿತ್ತು ಅದನ್ನು ತನ್ನ ಸಾಧನೆಯ ಮುಖಾಂತರ ಅದನ್ನು ಎಲ್ಲರಿಗೂ ಸಿಕ್ಕುವ ಹಾಗೆ ಮಾಡಿ ಅದರಿಂದ ಎಲ್ಲರ ಕಷ್ಟ ಕಾರ್ಪಗಳನ್ನು ಪರಿಹಾರ ಮಾಡಿಲ್ಲ ಐವತ್ತೈದು ವರ್ಷ ಇದ್ದರು ಆವಾಗ ಒಂದು ಮೂವತ್ತೈದು ಎತ್ತರದ ಅಡಿ ಎತ್ತರದ ಮಣ್ಣಿನ ಲಿಂಗ ಮಾಡಿ ಇಲ್ಲಿ ಸಾಧನೆ ಮಾಡಿ ನಂತರ ಈ ಊರಿನವರಿಗೆ ಬಿಟ್ಟು ಕೊಟ್ಟರು ಹೋದರು ಅವರು ನಿಲ್ಲುವವರಲ್ಲ ಓದುತ್ತರು ಆದ್ದರಿಂದ ಅದು ಈಗ ಪುನರುತ್ಥಾನ ಆಗುವ ಕಾಲ ಬಂದಿದೆ ಅದಕ್ಕೆ ನಿಮಗೆ ಆ ದಿವಸ ಹೇಳಿದ್ದು ನಾನು ಈ ಕೆರೆಯನ್ನು ಮುಚ್ಚಬೇಡಿ ಅಂತೇಳಿ ಈಗ ಅದಕ್ಕೆ ಕಾಲ ಬಂದಿದೆ ಈ ಹೇಗೆ ಹೇಳಿದರು ಅಂತ ಹೇಳಿದ್ರೆ ಇಪ್ಪತ್ತೆರಡು ಅಡಿಯ ಶಿಲಾಪೀಠ ಆಗಬೇಕು ನಲವತ್ತು ಬೈ ನಲ್ವತ್ತು ಅಡಿ ಚೌಕದ್ದು ಅಲ್ಲಿ ನನ್ನ ಹೇಳಿದರು ಅದರಲ್ಲಿ ಈ ರೀತಿ ಎಲ್ಲ ಬರಬೇಕು ಅದರ ಮೇಲೆ ಪದ್ಮದಲ್ಲಿ ಮಹಾಕಾಲ ನಿಲ್ಲಬೇಕು ಈ ಕಾಲಕ್ಕೆ ಲಿಂಗ ಬೇಡ ಅಂತ ಬಂದಿದೆ ಅದರ ಪೂರ್ಣ ಸ್ವರೂಪವನ್ನು ದಕ್ಷಿಣದಲ್ಲಿ ಸ್ಥಾಪನೆ ಮಾಡುವ ಸಂಕಲ್ಪ ಉಂಟು ಅದನ್ನು ಮಾಡಬೇಕು ಅಂತ ಹೇಳಿ ಆ ರೀತಿ ಆ ಸೂಚನೆಯನ್ನು ಗುರು ನಿತ್ಯಾನಂದರು ಕೊಟ್ಟು ಅವರು ಸಂಶೋಧನೆ ಮಾಡಿ ಆಮೇಲೆ ಪ್ರತಿ ಹಂತದಲ್ಲೂ ಇಲ್ಲಿವರೆಗೂ ನಡೆಸಿದ್ದು ಗುರುಗಳು ಮತ್ತು ಸ್ವಾಮಿ ನಾವು ಏನು ಮಾಡಿದ್ದಿಲ್ಲ ನನ್ನ ಯಾವ ಪ್ರಯತ್ನವೂ ಇಲ್ಲ ಅದು ನಾವು ಮಾಡುವಂಥದ್ದೇ ಅಲ್ಲ ಅದು ಅದನ್ನು ಅನುಭವಿಸಿದ್ದು ಏನು ಅಂತ ಹೇಳಿದ್ರೆ ಪ ವೈಯಕ್ತಿಕವಾಗಿ ನಾನು ಮತ್ತು ನನ್ನ ಧರ್ಮಪತ್ನಿ ನಾವು ಮಾಡಿದ್ದಲ್ಲ ಸಾಧ್ಯವಿಲ್ಲ ನೂರೆಂಬತ್ತು ಟನ್ನಿನ ಒಂದು ಕಲ್ಲನ್ನು ಕೊರೋನಾ ಸಮಯದಲ್ಲಿ ಲಾಕ್ಡೌನ್ ಆಗಿರುವಾಗ ಮಹಾಕಾಲ ವೇಣೂರಿನ ಕೆರೋಡಿ ಎಂಬ ಬೆಟ್ಟದಿಂದ ಇಲ್ಲಿ ಧರಿಸಿದ್ದಾನೆ ಅದಕ್ಕೆ ವಾಹನ ಎತ್ವ ಎಲ್ಲ ಲಾಕ್ಡೌನಲ್ಲೇ ಬಂದಿದೆ ಇಲ್ಲಿ ಬಂದು ಭೂಮಿಯಲ್ಲಿ ಇಡುವಾಗ ಸೂರ್ಯಮಂಡಲ ಸುತ್ತ ಬ್ರಹ್ಮಚಕ್ರ ಬಿದ್ದಿದೆ ಎಲ್ಲ ನೋಡಿದವರಿದ್ದರು ಆ ದಿವಸ ಎಲ್ಲ ವೈರಲ್ ಆಗಿತ್ತು ಆನಂತರ ಅದಕ್ಕೆ ಮೂರ್ತಿಯ ಶಿಲ್ಪಿಯನ್ನು ಹುಡುಕೊಂಡು ಒಂದೂವರೆ ಸಾವಿರ ಕಿಲೋಮೀಟರ್ ನಮ್ಮ ಶಿಲ್ಪಿ ಮತ್ತು ನಾವು ತಿರುಗಿದ್ದೇವೆ ಶಿಲ್ಪಿ ಸಿಕ್ಕಿದ್ದು ಇಲ್ಲೇ ಹತ್ತಿರದ ಒಗ್ಗದಲ್ಲಿ ನಮ್ಮ ನೆನೆಲ್ಲ ಮಾಡಬೇಕು ನಮ್ಮ ಯಾವೆಲ್ಲ ಪ್ರಯತ್ನಗಳಾಗಬೇಕು ಅದಕ್ಕೆ ಕಾಲ ಅಂತ ಹೇಳೋದು ಅಷ್ಟು ಸುಲಭದ ವಿಚಾರ ಅಲ್ಲ ಮನುಷ್ಯನ ಪ್ರಯತ್ನದಲ್ಲಿ ಆದದ್ದೇ ಅಲ್ಲ ನಾವು ಪ್ರಯತ್ನ ಮಾಡಿದ್ದೇವೆ ಭಗವಂತನ ಮತ್ತು ಮಹಾಕಾಲ ಸನ್ಯಾಸಿಗಳ ಸಂಕಲ್ಪ ಮತ್ತು ಗುರುಗಳ ಪೂರ್ಣವಾದ ಅನುಗ್ರಹ ನಿರ್ದೇಶನ ಇದು ನನ್ನ ಮತ್ತು ನನ್ನ ಧರ್ಮಪತ್ನಿಯ ಸ್ವಂತ ಅನುಭವ ಅಲ್ಲದೆ ಬೇರೆ ಏನಿಲ್ಲ ಇದರಲ್ಲಿ ಆಗಿದೆ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ ನಮ್ಮ ಸಂಸದರು ಮಾಡಿದ ಸಹಕಾರ ನಾನು ಮರೆಯುವಂತೇ ಇಲ್ಲ ಪ್ರತಿ ಹಂತದಲ್ಲಿ ನನ್ನ ಅಣ್ಣನಾಗಿ ನಿಂತು ಅವರಿಗೆ ಧೈರ್ಯ ಇರಲಿಲ್ಲ ಇದು ಆಗೋದು ಹೌದು ಅಂತ ಕೇಳಿದರು ನನ್ನ ಹತ್ರ ನಮ್ಮಿಂದ ಆದೀತ ಇದು ನಾನು ಗುರುಗಳ ಹತ್ರ ಕೇಳಿದ್ದೆ ನನ್ನಿಂದ ಸಾಧ್ಯ ಗುರುಗಳಿದು ಎರಡು ಸಾವಿರದ ಹದಿನಾರರ ಸವಿ ಜೂನ್ ಒಂದರಂದು ಇವರು ಇದ್ರು ಅವರು ಹೇಳುವಾಗ ಅವತ್ತಿದ್ರಿ ಅವರು ಕಾರಲ್ಲಿ ಗೊತ್ತು ಎದ್ದುಕೊಂಡು ಹೋಗಿಬಿಟ್ರು ನನಗೊಂದು ಅಭ್ಯಾಸ ಇತ್ತು ನಾನು ಯಾವುದೇ ಕೆಲಸ ಮಾಡಿದ್ರು ಏನೇ ಮಾಡಿದ್ರು ವರ್ಷಕ್ಕೆ ಇಪ್ಪತ್ತು ಸಲ ಹೋದ ಉಜ್ಜಯನಿಗೆ ಹೋಗಿ ಕ್ಷಿಪ್ರಾ ನದಿಯ ದಂಡೆಯಲ್ಲಿ ಕೂತ್ಬರೋದು ನಾನು ಏನೇ ಕೆಲಸ ಮಾಡಲಿ ಜೀವನದಲ್ಲಿ ಅದು ಅಣ್ಣನಿಗೆ ಗೊತ್ತು ಎದ್ದುಕೊಂಡು ಉಜ್ಜೈನಿಗೆ ಹೋಗೋದು ಅವತ್ತೂ ಹೇಳಿದರು ನಿನಗೆ ಶೆಟ್ರಿ ನಿಮಗೆ ಯಾವ ಕೆಲಸ ಮಾಡಿದ್ರು ಉಜ್ಜಯಿನಿಗೆ ಹೋಗೋದೇ ನಿರ್ತಾ ನಿದ್ದೆ ಬರ್ತಾ ಇರಲಿಲ್ಲ ನೀವು ಉಜ್ಜಯನಿಂದ ಅವನನ್ನು ಕರ್ಕೊಂಡು ಬಂದಾಯಿತು ಇನ್ನು ಇಲ್ಲೇ ನಿಲ್ಲಿಸಿ ಇನ್ನು ಹೋಗಬೇಡಿ ಅಂತೇಳಿ ಇದೆಲ್ಲ ಪೂರ್ವವಾದ ದೈವ ಸಂಕಲ್ಪಗಳು ನಾವೆಲ್ಲ ಒಂದು ಗೊಂಬೆಗಳಾಗಿ ಸೂತ್ರ ಆತ ಇಟ್ಕೊಂಡಿದ್ದಾನೆ ನಾವು ವರ್ತನೆ ಮಾಡ್ತೇವೆ ಅಷ್ಟೇ ಹೇಳಬಲ್ಲೆ ನಾನು ಮತ್ತೆ ಖರ್ಚು ವೆಚ್ಚ ಎಲ್ಲ ಅವನಿಗೆ ಗೊತ್ತು ಆಗಿದೆ ಹೌದೌದು ಪ್ರತಿಷ್ಠಾ ಸಂಕಲ್ಪ ಏನು ಅಂತ ಹೇಳಿದರೆ ಮೂರು ದಿವಸದಲ್ಲಿ ಪ್ರತಿಷ್ಠೆಗಳಾಗ್ತವೆ ಅದೆಲ್ಲ ಈ ಬ್ರಹ್ಮ ಬ್ರಹ್ಮಕಲಸಲ್ಲಿ ಈಗ ಆಗ್ತದೆ ಅದೆಲ್ಲ ತಾಂತ್ರಿಕವಾಗಿ ದೊಡ್ಡ ಮೂರ್ತಿಗೆ ಅದರದ್ದೇ ವಿಧಾನ ಬೇರೆ ಉಂಟು ಆ ಶಾಸ್ತ್ರಬದ್ಧವಾದ ಎಲ್ಲ ಪ್ರತಿಷ್ಠೆಗಳಾಗ್ತವೆ ಅದೇ ಅಧ್ಯಕ್ಷರು ಹೇಳಿದರು ನಳಿನ್ ಕುಮಾರ್ ಅವರು ಆ ಹದಿನಾರನೇ ತಾರೀಕು ಮಧ್ಯಾಹ್ನ ಮೇಲೆ ಅಭಿಷೇಕ ಸಂಜೆಯ ಒಳಗೆ ಆಗಿ ಮುಗಿತದೆ ಎಲ್ಲರೂ ಬಂದು ಜಾತಿ ಮತ ಲಿಂಗ ಭೇದ ಇಲ್ಲದೆ ತಾವೇ ಕಲಶವನ್ನು ಮೂರ್ತಿಗೆ ಒಯ್ಯುವುದು ಆ ನಂತರ ಮರುದಿವಸ ಮುಂದಕ್ಕೆ ಹೇಗೆ ಭಕ್ತರಿಗೆ ಜನಪದರಿಗೆ ಯಾವ ರೀತಿಯ ಪೂಜೆ ಮಾಡಲಿಕ್ಕಾಗ್ತದೆ ಯಾವ ರೀತಿಯಲ್ಲಿ ಒಂದು ನಿರ್ಣಯ ಆಗ್ತದೆ ಅದಕ್ಕೆ ಹದಿನೇಳನೇ ದಿವಸ ಇಲ್ಲಿ ಕೆಲವು ಶಾಂತಿಗಳು ಆರಂಭವಾಗಬಹುದು ಅತ್ಯಂತ ಖರ್ಚಿ ಕಬ್ಬ ಸೂಕ್ಷ್ಮ ಖರ್ಚಿನಲ್ಲಿಂದ ಬಂದಿತ್ತು ಅದು ಹದಿನೇಳಕ್ಕೆ ನಿರ್ಣಯ ಆಗೋದು ಆ ನಂತರ ಭಕ್ತರು ಯಾರು ಬರ್ತಾರೋ ಅಲ್ಲಿ ಮೂರ್ತಿಯ ಕೆಳಗೆ ಒಂದು ಒಂದು ಅಡಿ ಎತ್ತರದೊಂದು ಮಹಾಕಾಲನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಲಾಗ್ತದೆ ಒಂದು ಲಿಂಗ ಪ್ರತಿಷ್ಠಾಪನೆ ಮಾಡ್ತೇವೆ ಎಲ್ಲರವರ ಸಂಕಲ್ಪ ಎಣಿಸಿ ಖುದ್ದು ಬಂದು ಅಲ್ಲಿ ಒಬ್ಬರು ಇರ್ತಾರೆ ನಿರ್ದೇಶನ ಕೊಡಲಿಕ್ಕೆ ಅವರು ನಮ್ಮ ಕೈಯಲ್ಲಿ ಮಾಡಿಸ್ತಾರೆ ಮುಟ್ಟಿ ಮಾಡಿಸಿ ನಮ್ಮ ಸಂಕಲ್ಪ ಪ್ರಾರ್ಥನೆ ಮಾಡಿ ಹೋಗ್ಬೋದು ಎಲ್ಲರೇ ಎಲ್ಲರೂ ಪೂಜೆ ಮಾಡ್ಬೋದು ಯಾರಿಗೂ ಭೇದ ಇಲ್ಲ ಜಾತಿ ಮತ ಮಾತ್ರ ಅಲ್ಲ ಲಿಂಗಭೇದವೂ ಇಲ್ಲ ನೀನು ಅಲ್ಲಿ ನಿಲ್ಲು ಇಲ್ಲಿ ನಿಲ್ಲ ಅದಕ್ಕೆ ನಾಲ್ಕು ದ್ವಾರಗಳುಂಟು ಪೂರ್ವ ಪಶು ಉತ್ತರ ದಕ್ಷಿಣ ಅದು ಇಲ್ಲಿ ಹೇಳುವುದಿಲ್ಲ ಅದು ಕಾಲ ಬಂದ ನಿಮ್ಗೆ ಗೊತ್ತಾಗ್ತದೆ ಏನು ಹೇಳಿ ಭಾಳ ವಿಶೇಷವಾದ ಒಂದು ಆಯ ಅದು ಅದು ನಿಮಗೆ ನೀವು ಯಾರು ಹೇಗೆ ಅಂತ ಅಂತ ಗೊತ್ತಿಲ್ಲ ಕೆಲವರಿಗೆ ಅರ್ಥ ಆಗಿರ್ಬೋದು ಅಲ್ಲಿ ಪದ್ಮದಲ್ಲಿ ಈ ಶಿವ ಎಲ್ಲೂ ಇಲ್ಲ ಪದ್ಮದಲ್ಲಿ ಶಿವ ನಿಂತದ್ದು ಪದ್ಮದಲ್ಲಿ ನಿಂತದ್ದು ಶಿವ ಆ ಪದ್ಮ ಯಾವುದು ಆದರೂ ಒಂದು ಚಿಕ್ಕ ರೂಪದಲ್ಲಿ ಹೇಳಬಲ್ಲೆ ನಮ್ಮ ಮೂಲಾಧಾರದ ಸ್ವರೂಪ ಪದ್ಮ ಮನುಷ್ಯನ ಮೂಲಾಧಾರದ ಸ್ವರೂಪ ಪದ್ಮ ಆ ಪದ್ಮದಲ್ಲಿ ಆತ ನಿಂತಿದ್ದಾನಂತ ಹೇಳಿದರೆ ಪ್ರತಿಯೊಂದು ಜೀವಿಗೂ ಜ್ಞಾನವನ್ನು ಕೊಡಬಲ್ಲ ಅವನಲ್ಲಿರುವಂಥ ಸುಜ್ಞಾನವನ್ನು ಜಾಗೃತ ಮಾಡಬಲ್ಲ ಸಾನ್ನಿಧ್ಯ ಇದು ಅವನಲ್ಲಿರುವಂಥ ಮೃಗೀಯ ಪ್ರವೃತ್ತಿ ಮನುಷ್ಯ ನಮ್ಮ ಜೀವಿ ಎಲ್ಲರೂ ಒಳ್ಳೆಯವರೇ ಕರ್ಮಬಂಧದಿಂದ ಯಾವುದೋ ಯಾವುದೇ ಹಾಳಾಗ್ತಾರೆ ಆ ಹಾಳಾದವನಲ್ಲೂ ಇರುವಂಥ ಮೃಗೀಯತ್ವ ಅದಕ್ಕೆ ಅವನನ್ನು ಮೃಗಪಾಣಿ ಅಂತ ಹೇಳೋದು ಮೃಗೇಂದ್ರನಾಥ ಅಂತ ಹೇಳೋದು ಆ ಮೃಗತ್ವವನ್ನು ಆತನ ಮನುಷ್ಯ ಕಳ್ಕೊಂಡ್ರೆ ಆತ ಅತ್ಯಂತ ಸುಗುಣನಾದ ಜೀವಿಯಾಗಿ ಈ ಸಮಾಜದಲ್ಲಿ ಬಾಳಬಲ್ಲ ಯಾವುದೇ ದೇವಸ್ಥಾನಗಳ ಉದ್ದೇಶ ಅದು ಸುಭೀಕ್ಷೆ ಮತ್ತು ಆತ್ಮೋನ್ನತಿ ಅದು ಸಿಕ್ಕಬೇಕು ನೀವು ಆ ಮೂರ್ತಿಯನ್ನು ಸೂಕ್ಷ್ಮವಾಗಿ ಗಮನಿಸಿ ಎಲ್ಲ ಉಂಟು ಆ ಮೂರ್ತಿಯಲ್ಲಿ ನೀವು ಯಾರು ನೋಡಲಿಲ್ಲ ನೀವು ಮುಖ ಮಾತ್ರ ನೋಡಿದ್ರಿ ಅಲ್ಲಿ ಎಲ್ಲ ಎಲ್ಲ ವಿಧ ರೀತಿಯ ಕಲ್ಪನೆಗಳು ಆ ಮೂರ್ತಿಯಲ್ಲಿ ಉಂಟು ರುದ್ರಾಕ್ಷಿಯನ್ನು ನೋಡಿ ಆ ಕೈಯಲ್ಲಿರುವ ಕಚ ಕವಚಗಳನ್ನು ನೋಡಿ ಆ ಇದನ್ನು ಚರ್ಮಾಂಬರ ಅಂತ ಅದು ಅದನ್ನು ನೋಡಿ ನಿಮಗೆಲ್ಲ ಪ್ರಶ್ನೆಗಳಿಗೆ ಉತ್ತರ ಉಂಟು ಅಲ್ಲೇ ಉಂಟು ಭೋಲೆನಾಥ ಆದ್ದರಿಂದ ಅವನನ್ನು ಎಲ್ಲರೂ ಯಾವುದೇ ಬೇದಿಯಲ್ಲದೆ ಪೂಜೆ ಮಾಡುವ ಸುದಿನಾಯನ್ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಸುದಿನಾಯ್ನ್ ಎಲ್ಲ ಯೂಟ್ಯೂಬ್ ಅಪ್ಡೇಟ್ಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ So deny it.